ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಳೆದರೂ ತಾಲೂಕು ಅಭಿವೃದ್ಧಿ ಕಾಣದೆ ತಾಲೂಕಿನ ಆಡಳಿತ ವ್ಯವಸ್ಥೆ ಕುಸಿದಿದೆ ಎಂದು ಮಾಜಿ ಶಾಸಕ ಕೆ ಮಹದೇವ್ರವರು ತಿಳಿಸಿದರು. ತಾಲೂಕಿಗೆ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ರೂಪಿಸುವ ಸಲುವಾಗಿ ಪಟ್ಟಣದ ಮಂಜುನಾಥ ಸಮುದಾಯ ಭವನದಲ್ಲಿ ನಡೆದ ಪೂರ್ವಭಾವಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಎರಡು ವರ್ಷಗಳ ನಂತರ ಪ್ರಥಮ ಬಾರಿಗೆ ತಾಲೂಕಿಗೆ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸುತ್ತಿದ್ದು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಎಂದು ಕರೆ ನೀಡಿದರು. ಮುಂದಿನ ಚುನಾವಣೆ ಕಠಿಣವಾಗಲಿದೆ, ಮುನ್ನೆಚ್ಚರಿಕೆಯಿಂದ ಪಕ್ಷ ಸಂಘಟನೆ ಮಾಡಿ ಗೆಲುವು ಸಾಧಿಸುವ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟರು. ಪಕ್ಷದ ನಾಯಕತ್ವ ಯಾರು ವಹಿಸಬೇಕು ಎನ್ನುವ ವಿಚಾರ ಮುಂದಿನ ದಿನದಲ್ಲಿ ಚರ್ಚಿಸಿ ಇದನ್ನು ಬಗೆಹರಿಸಿಕೊಳ್ಳುತ್ತೇವೆ ಎಂದು ಸ್ಪಷ್ಟಪಡಿಸಿದರು.
ಕಾರ್ಯಗಳು ಹೇಗೆ ನಡೀತಾ ಇದೆ, ಅವರು ನಮ್ಮ ಸಾರ್ವ ಸಾರ್ವತ್ರಿಕ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರಾ, ಗ್ರಾಮಾಂತರ ಪ್ರದೇಶದ ಜನರ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದ್ದಾರಾ, ಅಥವಾ ನಮ್ಮ ತಾಲೂಕಿನ ಬಗ್ಗೆ ಕಾಳಜಿ ಇಲ್ವಾ? ಈ ಮೂರು ಅಂಶಗಳನ್ನ ಮುಂದೆ ಇಟ್ಕೊಂಡು ನಾವು ಚುನಾವಣೆ ಆದ ನಂತರ ಅಥವಾ ಚುನಾವಣೆ ಆದ ಮಾರನೇ ಬೆಳಿಗ್ಗೆನೆ ಪಕ್ಷ ಕಟ್ತೀನಿ, ಪಕ್ಷ ಬೆಳೆಸ್ತೀನಿ, ಅವ್ರನ್ನ ಸೋಲಿಸ್ತೀನಿ ಅಂತ ಹೋಗೋದು ಮೂರ್ಖ ರಾಜಕಾರಣಿಯ ಕೆಲಸ. ಅವ್ರಿಗೆ ಐದು ವರ್ಷ ಅವಧಿ ಇರುತ್ತೆ. ನನಗಾದ್ರೂ ಆಗ್ಬೋದು, ಹಿಂದೆ ಈಗ ಆಯ್ಕೆಯಾಗಿರ್ತಕ್ಕಂಥ ಶಾಸಕರಿಗಾದ್ರೂ ಆಗಿರ್ಬೋದು, ಐದು ವರ್ಷ ಅವಧಿಗಳನ್ನ ಜನ ಕೊಟ್ಟಿದ್ದಾರೆ. ಆ ಕೊಟ್ಟಿರ್ತಕ್ಕಂಥ ದಿನಗಳು, ವರ್ಷಗಳು ಕಳೆದು ಹೋಗ್ತಾ ಇರುತ್ತೆ. ಹೋಗುವಂತ ಸಂದರ್ಭದಲ್ಲಿ ಅವರಿಗೆ ಒಂದು ಎರಡು ಮೂರು ವರ್ಷ ನಾವು ಅವಕಾಶವನ್ನ ಕೊಡಬೇಕು. ಅವರ ಕಾರ್ಯವೈಖರಿ ಹೇಗಿದೆ, ಅವರ ಪಕ್ಷದ ತತ್ವ ಸಿದ್ಧಾಂತಗಳು ಹೇಗಿದೆ, ನಮ್ಮ ಜನರ ಮನಸ್ಸನ್ನ ಗೆಲ್ತಾ ಇದ್ದಾರಾ, ಅವರು ವಿಫಲರಾಗಿದ್ದಾರಾ ಅಂತಕ್ಕಂಥ ವಿಚಾರಗಳನ್ನ ಮನದಟ್ಟು ಮಾಡಿಕೊಂಡು ಆಮೇಲೆ ನಾವು ಯುದ್ಧಕ್ಕೆ ಹೊರಡಬೇಕೇ ವಿನ ಅವ್ರು ಗೆದ್ದ ಮಾರನೇ ಬೆಳಿಗ್ಗೆ ಅವ್ರನ್ನ ಸೋಲಿಸ್ಬೇಕು, ಅವ್ರನ್ನ ಮುಖಭಂಗ ಮಾಡಬೇಕು, ಅಥವಾ ಅವರ ಕೆಲಸ ಕ್ಷೇತ್ರದ ಪರವಾಗಿ ಇಲ್ಲ ಅಂತಕ್ಕಂಥ ಹೋರಾಟ ಇದೆಯಲ್ಲ, ಅದು ಯಾವುದೇ ಒಬ್ಬ ರಾಜಕಾರಣಿ ಆಗಿರ್ತಕ್ಕಂಥ ಮುತ್ಸದ್ದಿ ರಾಜಕಾರಣಿ ಮಾಡೋ ಕೆಲಸ ಅಲ್ಲ. ನಿಮ್ಗೆಲ್ರಿಗೂ ನಿಜವಾದ ಕಾರ್ಯಕರ್ತರಾಗಿರ್ತಕ್ಕಂಥ ತಮಗೆ ರಾಜಕೀಯದ ಅನುಭವ ಅಂತಕ್ಕಂಥದ್ದೇನಾದ್ರೂ ಮನಸ್ಸಲ್ಲಿ ಮನದಟ್ಟು ಮಾಡ್ಕೊಂಡಿದ್ರೆ ನಾವು ಅವ್ರಿಗೆ ಅವಕಾಶ ಕೊಡ್ಲೇಬೇಕು. ನಾವು ಕೊಡ್ಲಿಲ್ಲ, ನಾವೇನಾದ್ರೂ ಅವ್ರ ವಿರುದ್ಧವಾಗಿ ತಿರುಗಿದ್ದು ಹೋದವು ಅಂತ ಅಂತ ಹೇಳಿದ್ರೆ ಅವರು ಮತ ಕೊಟ್ಟಿರ್ತಕ್ಕಂಥವ್ರು ನಮ್ಮ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ. ಇದನ್ನ ಮನದಟ್ಟು ಮಾಡಿಕೊಂಡು ಪಕ್ಷವನ್ನ ಹೇಗೆ ಸದೃಢವಾಗಿ ಯಾವಾಗ ಯುದ್ಧಕ್ಕೆ ತಯಾರು ಮಾಡಬೇಕು ಅಂತ ದಂಡನಾಯಕನಾಗಿರ್ತಕ್ಕಂಥ ನನಗೆ ಗೊತ್ತೇ ಹೊರತು ಸಾಮಾನ್ಯ ಕಾರ್ಯಕರ್ತರಿಗೆ ಕಾರ್ಯಕರ್ತರಿಗೆ ಅದು ಮನವರಿಕೆ ಇರೋದಿಲ್ಲ. ನೇರವಾಗಿ ಹೇಳ್ತೀನಿ ನಾನು.
ನಂತರ ಮೈಮುಲ್ ಮಾಜಿ ಅಧ್ಯಕ್ಷರಾದ ಪಿಎಂ ಪ್ರಸನ್ನರವರು ಮಾತನಾಡಿ, ಸೆಪ್ಟೆಂಬರ್ ಹದಿನಾಲ್ಕರ ಕಾರ್ಯಕ್ರಮ ಮಾಜಿ ಶಾಸಕ ಕೆ ಮಹದೇವರವರ ನೇತೃತ್ವದಲ್ಲೇ ನಡೆಯಲಿದೆ. ಇದರ ಬಗ್ಗೆ ಅವರಿಗೂ ಸೇರಿದಂತೆ ಕಾರ್ಯಕರ್ತರಿಗೆ ಸಂಶಯ ಬೇಡ. ನಾನು ಸಹ ಪಕ್ಷಕ್ಕೆ ಹಗಲು ರಾತ್ರಿ ದುಡಿಯುತ್ತಿದ್ದೇನೆ. ಕಾರ್ಯಕರ್ತರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುತ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ಪಕ್ಷದ ಜವಾಬ್ದಾರಿ ವಹಿಸಿದಲ್ಲಿ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡಿ ಮುಂಬರುವ ಸ್ಥಳೀಯ ಚುನಾವಣೆಗಳಿಗೆ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡು ಬರುವ ಕೆಲಸ ಮಾಡುತ್ತೇನೆ ಎಂದರು. ನಿಖಿಲ್ ಕುಮಾರಸ್ವಾಮಿ ಅವರ ಕಾರ್ಯಕ್ರಮ ಎರಡೂವರೆ ವರ್ಷಗಳ ನಂತರ ತಾಲೂಕಿನಲ್ಲಿ ನಡೆಯುತ್ತಿದ್ದು, ಇದು ಜೆಡಿಎಸ್ನಿಂದ ನಡೆಯುವ ದೊಡ್ಡ ಕಾರ್ಯಕ್ರಮವಾಗಬೇಕು. ಹತ್ತು ಸಾವಿರ ಜನರನ್ನು ಸೇರಿಸೋಣ. ಅವರಿಗೆ ಊಟದ ವ್ಯವಸ್ಥೆ ಸೇರಿದಂತೆ ಎಲ್ಲಾ ವ್ಯವಸ್ಥೆಯನ್ನು ಮಾಡಿ ಕಾರ್ಯಕರ್ತರಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡಬೇಕಿದೆ ಎಂದರು.
ನಾವು ನೀವೆಲ್ಲ ಇನ್ನು ಮುಂದೆ ಹಗಲು ರಾತ್ರಿ ಶ್ರಮ ವಹಿಸೋದ್ರ ಮುಖಾಂತರ ನಾವು ಅವ್ರಿಗೆ ಶಕ್ತಿಯನ್ನು ತುಂಬಬೇಕಾಗ್ತದೆ. ಜೊತೆಗೆ ಏನು ಹದಿನಾಲ್ಕನೇ ತಾರೀಕು ಕಾರ್ಯಕ್ರಮಕ್ಕೆ ಪಿರಿಯಾಪಟ್ಟಣ ಬರ್ತಾ ಇದ್ದಾರೆ. ನಮ್ಮ ತಂದೆಯವರು ಹೇಳಿದ್ರು ಈ ಸಭೆನ ಚೌಟ್ರಿ ಮಾಡೋಣ ಅಂತ. ಆದ್ರೆ ನನ್ನ ವೈಯಕ್ತಿಕ ಅಭಿಪ್ರಾಯ, ಕನ್ನಡ ದೇವಸ್ಥಾನದಿಂದ ಅವ್ರನ್ನ ಯಾವಾಗ ಯಾವಾಗ ಮೆರವಣಿಗೆ ಕರ್ಕೊಂಡ್ ಬರ್ತದೋ ಆ ಥರ ಮೆರವಣಿಗೆ ಕರ್ಕೊಂಡ್ ಬಂದು ಬೆಳಪು ಸರ್ಕಲಲ್ಲಿ ಒಂದು ದೊಡ್ಡ ಸೇಬು ಮರ ಹಾಕಿ ಅವ್ರನ್ನ ಬರಮಾಡ್ಕೊಂಡು ಒಂದು ದೊಡ್ಡ ವೇದಿಕೆ ಮಾಡಿ, ಇದು ಎರಡೂವರೆ ವರ್ಷದ ನಂತರ ಮೊದಲನೇ ಕಾರ್ಯಕ್ರಮ ಆಯ್ತಿರೋದು. ಒಂದು ಹತ್ತು ಸಾವಿರ ಜನ ಕಾರ್ಯಕರ್ತರಿಗೆ ಒಳ್ಳೆ ಊಟ ಹಾಕ್ಸೋದ್ರ ಮುಖಾಂತರ ಈ ಕಾರ್ಯಕ್ರಮನ ಅದ್ದೂರಿಯಾಗಿ ಅದ್ದೂರಿಯಾಗಿ ಮಾಡ್ಬೇಕು ಅನ್ನೋದು ನನ್ನ ಬಯಕೆ. ನಿಮ್ ಬಯಕೆ ಏನಿದೆ ನೀವೇ ಬೇಕಾದ್ರೆ ಹೇಳ್ಕೋಬಹುದು. ಬಹಳ ವ್ಯವಸ್ಥಿತವಾಗಿ ಕೆಲಸ ಮಾಡ್ತಿಲ್ಲ ಅಂತ. ಆದ್ರೆ ನಿಜವಾಗಿ ನಾನು ಹೇಳ್ತೀನಿ, ಮಹಾದೇವನಷ್ಟು ಕೆಲಸ ಮಾಡಿದ್ರು ಈ ರಾಜ್ಯದ ಯಾವ ಶಾಸಕರಿಲ್ಲ ಅಷ್ಟು ಕೆಲಸ ಮಾಡಿದ್ರು. ಆದ್ರೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ, ಕೆಲಸ ಮಾಡೋದು ದೂರದ ಮಾತು, ಕಷ್ಟ ಸುಖ ವಿಚಾರಿಸೋದು ದೂರದ ಮಾತು, ಅವ್ರ ಮನೆ ಬಾಗ್ಲಿಗೆ ಹೋದ್ರೆ ನೀನ್ ಬಂದಿದೀಯಪ್ಪ ಅಂತ ಕೆಲವರು ಇವತ್ತು ಯಾರು ಇಲ್ಲ. ಅಂತ ಪರಿಸ್ಥಿತಿ ರಾಜಕಾರಣ ನಮ್ಮ ತಾಲೂಕಲ್ಲಿ ನಾವು ನೋಡ್ತಾ ಇದೀವಿ. ಆದ್ರಿಂದ ನೀವು ನಾವೆಲ್ಲ ಸೇರಿ ಇವತ್ತೇನ್ ತಾಲೂಕಲ್ಲಿ ಬಹಳ ಭ್ರಷ್ಟಾಚಾರ ಕೂಡ ಇದೆ, ಬಹಳ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಎಸ್ ರಾಮು, ವೆಂಕಟೇಶ್, ರಂಗಸ್ವಾಮಿ, ಅಣ್ಣಯ್ಯ ಶೆಟ್ಟಿ, ರಾಜೇಂದ್ರ, ಶಿವಣ್ಣ, ಸೋಮಶೇಖರ್, ಕುಮಾರ್, ಡಿಎ ನಾಗೇಂದ್ರ, ಮನು, ಗಗನ್, ಪ್ರೀತಿ ಅರಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.